ನಟಿ ಆಶಿಕಾ ರಂಗನಾಥ ಸಂಬಂಧಿ ಯುವತಿಗೆ ಲೈಂಗಿಕ ಕಿರುಕುಳ ಆರೋಪ. ಪ್ರೀತಿಸಿದವನ ಲೈಂಗಿಕ ಕಿರುಕುಳಕ್ಕೆ ಬೇಸತ್ತು ಯುವತಿ ಆತ್ಮಹತ್ಯೆ. ಹಾಸನ ಮೂಲದ ಯುವತಿ ಅಚಲ, ವಯಸ್ಸು ಇಪ್ಪತ್ತೆರಡು, ಬೆಂಗಳೂರಿನಲ್ಲಿ ಆತ್ಮಹತ್ಯೆಗೆ ಶರಣು. ನವೆಂಬರ್ ಇಪ್ಪತ್ತೊಂದರಂದು ಬೆಂಗಳೂರಿನ ಪಾಂಡುರಂಗನಗರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಅಚಲ. ಘಟನೆ ನಡೆದು ಹತ್ತು ದಿನ ಕಳೆದರೂ ಆರೋಪಿಗಳ ಬಂಧನ ಆಗಿಲ್ಲ ಎಂದು ಯುವತಿ ಪೋಷಕರ ಆಕ್ರೋಶ. ಬೆಂಗಳೂರಿನ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ತನ್ನ ದೂರದ ಸಂಬಂಧಿ ಮಾಯಾಂಕ ಜೊತೆ ಸ್ನೇಹ ಹೊಂದಿದ್ದ ಅಚಲ. ಪ್ರೀತಿಸೋದಾಗಿ ನಂಬಿಸಿ ಸುತ್ತಾಡಿ ಮದುವೆಗೆ ಮೊದಲೇ ದೈಹಿಕ ಸಂಬಂಧಕ್ಕೆ ಪೀಡಿಸಿದ್ದ ಕಿರಾತಕ. ಪ್ರೇಮಿಯ ಒತ್ತಾಯಕ್ಕೆ ಒಪ್ಪದಿದ್ದಾಗ ದೈಹಿಕ ಹಲ್ಲೆ, ಮಾನಸಿಕ ಕಿರುಕುಳ ನೀಡಿದ ಆರೋಪ. ಪದೇ ಪದೇ ಫೋನ್ ಮಾಡಿ ಕಿರುಕುಳ ನೀಡಿದ್ದರಿಂದಲೇ ಮಗಳ ಆತ್ಮಹತ್ಯೆ ಎಂದು ಕಣ್ಣೀರಿಟ್ಟ ತಾಯಿ. ಬೆಂಗಳೂರಿನ ಸಂಬಂಧಿಕರ ಮನೆಯಲ್ಲಿ ನೇಣು ಬಿಗಿದುಕೊಂಡು ಅಚಲ ಆತ್ಮಹತ್ಯೆ. ನಟಿ ಆಶಿಕಾ ರಂಗನಾಥ್ ಮಾವನ ಮಗಳಾಗಿರೋ ಅಚಲ. ಇಂಜಿನಿಯರಿಂಗ್ ಮುಗಿಸಿ ಕೆಲಸಕ್ಕೆ ಸೇರೋ ತಯಾರಿಯಲ್ಲಿದ್ದ ಯುವತಿ. ಮದುವೆಯಾಗೋದಾಗಿ ನಂಬಿಸಿ ಮಾಯಾಂಕನಿಂದ ಮೋಸ ಆರೋಪ. ಡ್ರಗ್ ಅಡಿಕ್ಟ್ ಆಗಿದ್ದ ಮಾಯಾಂಕನಿಂದ ಲೈಂಗಿಕ ಕಿರುಕುಳ ಆರೋಪ. ಹಾಸನ ನಗರದ ಮಾಯಾಂಕ ಹಾಗೂ ಆತನ ತಾಯಿ ಮೈನಾ ವಿರುದ್ಧ ಕೇಸ್ ದಾಖಲು. ಮಗಳ ಸಾವಿಗೆ ಕಾರಣವಾದವರನ್ನ ಕೂಡಲೇ ಬಂಧಿಸಿ ಎಂದು ಅಚಲ ಪೋಷಕರು ಮಗಳ ಸಾವಿಗೆ ಕಾರಣವಾದವರನ್ನ ಕೂಡಲೇ ಬಂಧಿಸಿ ಎಂದು ಅಚಲ ಪೋಷಕರ ಆಗ್ರಹ.